A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳದಲ್ಲಿ ಹಿಂಗಾರಿ ಬಿತ್ತನೆ ಕಾರ್ಯ ಆರಂಭ. ರಾಜ್ಯದಾದ್ಯಂತ ಜುಲೈ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ಸತತವಾಗಿ ಸುರಿದ ಮುಂಗಾರು ಮಳೆಗೆ ಅತಿವೃಷ್ಟಿಯಿಂದ ಬೆಳೆ ಕಳೆದುಕೊಂಡ ರೈತರು ಕಂಗಾಲಾಗಿದ್ದಾರೆ. ಇನ್ನು 2025-26ನೇ ಸಾಲಿನಲ್ಲಿ ಹಿಂಗಾರು ಮಳೆಗೆ ಜಿಲ್ಲೆಯ ರೈತರು ಹವಾಮಾನದ ಆಧಾರಿತ ಮೇಲೆ ಬೆಳೆಯುವ ಬಿಳಿ ಜೋಳ ಕಡಲೆ ಬಿತ್ತನೆ ಕಾರ್ಯ ಜೋರಾಗಿ ನಡೀತಾ ಇದೆ. ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರು ಹಿಂಗಾರು ಮಳೆಗಾದರೂ ಚೆನ್ನಾಗಿ ಬೆಳೆ ಬರಬೇಕು ಅಂತ ಉಲ್ಲಾಸದಿಂದ ಇದ್ದಾರೆ. ಈ ವೇಳೆ ಕಳೆದ ಲೋಕಸಭಾ ಚುನಾವಣೆ ಮುನ್ನವೇ ಕೇಂದ್ರ ಸರ್ಕಾರ ರೈತರಿಗೆ ಬರ ಪರಿಹಾರ ಹಾಕಲು 3,500 ಕೋಟಿ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ಹಾಕುವ ಬರ ಪರಿಹಾರದ ಹಣವನ್ನು ರೈತರ ಖಾತೆಗೆ ನಯಾ ಪೈಸೆ ಹಾಕದೇ ಇರುವ ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಪ್ಪಳದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ 2,000 ಕೋಟಿಗಿಂತ ಹೆಚ್ಚು ಹಣ ಬಿಡುಗಡೆ ಮಾಡಲಾಗಿದೆ ಅಂತ ಸಭೆಯಲ್ಲಿ ಭರ್ಜರಿ ಭಾಷಣ ಮಾಡಿದರು. ಆದರೆ ಜಿಲ್ಲೆಯ ರೈತರು ಹೆಸರು ಬೆಳೆ ಹಾಳಾದ ಬೆಳೆ ಪರಿಹಾರಕ್ಕಾಗಿ ನಯಾ ಪೈಸೆದಷ್ಟು ಹಾಳಾದ ಬೆಳೆ ಪರಿಹಾರ ಕೊಡಲು ಹಿಂದೇಟು ಹಾಕ್ತಾ ಇರುವ ಸರ್ಕಾರದ ವಿರುದ್ಧ ಈ ಸಂದರ್ಭದಲ್ಲಿ ಗ್ರಾಮದ ರೈತ ನಿಂಗಪ್ಪ ಅವರು ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಎರೆಹಂಜನಾಳ ಗ್ರಾಮದ ರೈತ ನಿಂಗಪ್ಪ ಅವರು ಈ ಸಂದರ್ಭದಲ್ಲಿ ಹಿಂಗಾರು ಬಿತ್ತನೆ ಮಾಡಿದ ಕಡಲೆ ಸೇರಿದಂತೆ ಇತರೆ ಬೆಳೆಗಳ ಇನ್ನು ಮುಂದೆ ಕೀಟನಾಶಕ ಔಷಧಿಯನ್ನು ಸಿಂಪಡಿಸಲು ಅರ್ಧ ಬೆಲೆಗೆ ಸರಿಯಾದ ಸಮಯಕ್ಕೆ ಒದಗಿಸಬೇಕು ಅಂತ ಆಗ್ರಹಿಸಿದರು. ರೈತರು ಹಿಂಗಾರು ಬಿಳಿ ಜೋಳ ಕಡಲೆ ಗೋಧಿ ಕುಸುಬೆ ಬಿತ್ತನೆ ಕಾರ್ಯ ಕಂಪ್ಲೀಟ್ ಆದ ನಂತರ ಭೂಮಿಗೆ ಒಂದು ಮಳೆ ಆಗಬೇಕು, ಭೂಮಿ ಒಂದ್ಸಲ ತೇವಾಂಶ ಆದ್ರೆ ಮುಂದೇನು ಮಳೆ ಅವಶ್ಯಕತೆ ಇರೋದಿಲ್ಲ. ಹೀಗೆ ಹಿಂಗಾರು ಬೆಳೆಗಳು ಚಳಿಗಾಲದ ಒಳ್ಳೆ ಹವಾಮಾನದ ಆಧಾರಿತ ಮೇಲೆ ಹಿಂಗಾರು ಬೆಳೆಗಳು ಚೆನ್ನಾಗಿ ಬರ್ತವೆ ಅಂತ ಹೇಳಿದ್ರು. ಒಂದು ವೇಳೆ ಚಳಿಗಾಲದ ವೇಳೆಯಲ್ಲಿ ಪಡುಗಾಳಿ, ಮೂಡುಗಾಳಿ, ಹೆಚ್ಚಿನ ಚಳಿಗಾಳಿ ಮೂರು ಹವಾಮಾನಗಳಿಂದ ಗಾಳಿ ಶುದ್ಧವಾಗಿ ಬೀಸಿದ್ರೆ ಹಿಂಗಾರು ಬೆಳೆಗಳು ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಎಲ್ಲಾ ಗಾಳಿಯು ಶುದ್ಧವಾಗಿ ಬೀಸಬೇಕು, ಅಂದಾಗ ಮಾತ್ರ ಹಿಂಗಾರಿ ಬೆಳೆಗಳು ನಮ್ಮ ಕೈಗೆ ಸೇರುತ್ತವೆ ಅಂತ ಗ್ರಾಮದ ರೈತ ನಿಂಗಜ್ಜ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ.
ರಾಜ್ಯಾದ್ಯಂತ ಮುಂಗಾರಂತ ಹಾಳಾಗಿ ಬೆಳೆ ವಸ್ತು ಬೆಳೆಗಳು ಹಾಳಾದವು. ಅವಾಗ ಸರ್ಕಾರ ಅದಕ್ಕೆ ಯಾವತ್ತಕ್ಕೂ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಪರಿಹಾರ ಕೊಡ್ತು ಕೊಡ್ತು ಅಂತ ಕಾಲ ವಿವರಣೆ ಮಾಡ್ತಾರೆ ಹೊರತಾಗಿ ಇನ್ನೂ ಅವ್ರು ಪರಿಹಾರ ಕೊಡಕ್ಕೆ ಸರ್ಕಾರ ಮುಂದೆ ಬಂದಿಲ್ಲ. ಈಗ ಹಿಂಗಾರಿ ಕಡ್ಲಿ, ಗೋಧಿ, ಕುಸುಬಿ, ಜೋಳ, ಇನ್ನಿತರ ಗೋಧಿ ಅಷ್ಟನ್ನು ಬಿತ್ತನೆ ಕಾರಣ ಚಾಲುವಾಗ್ಯಾವು. ಈ ಒಂದು ಬಡ ರೈತರು ಏನಾಗುತ್ತಂದ್ರೆ ದೊಡ್ಡ ರೈತರಿಂದ ಸಾಲ ತೆಗೆದು ಬೀಜ ಗೊಬ್ಬರಕ್ಕ ಇದನ್ನ ಮಾಡ್ಕೊಂಡು ಮುಂದಲು ಕಡೆಗೆ ಇವತ್ತು ನಾವು ಅದ್ರಾಗಂತೂ ಹಾಳಾಗಿವಿ. ಇದ್ರಾಗಾರ ಏನೋ ಒಂದ್ ಹಿಂಗಾರಿ ಬೆಳೆಗಾರ ಬೆಳೆ ಬೆಳ್ಕೊಳೋಣ ಅಂತಂದು ಅದಕ್ಕೂ ಬೀಜ ಗೊಬ್ಬರಕ್ಕ ಸಾಲ ಮಾಡಿ ಒಂದು ಸಾಲ ಸೋಲ ಮಾಡಿ ಬಿತ್ತನೆ ಕಾರ್ಯ ಜೋರ ನಡೆದೈತಿ. ನಾವು ಕೊಪ್ಪಳ ಜಿಲ್ಲಾದ್ಯಂತ ನಡೆದೈತಿ. ಆಮೇಲೆ ಇನ್ನೇನು ಶೀಘ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಒಂದು ಸಚಿವರಾತು, ಶಿವರಾಜ್ ತಂಗಡಗಿರಾತು, ಸ್ಥಳೀಯ ನಮ್ಮ ಶಾಸಕ ರಾಯರೆಡ್ಡಿ ಅವರಾತು, ಇನ್ನೂ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಈಗ ನೋಡ್ರಿ, ಹಿಂದ ಈಗ ಒಂದು ಬರ ಪರಿಹಾರ ಏನ್ ಮಾಡಿದ್ರು, ಇದನ್ನ ಕೇಂದ್ರ ಸರ್ಕಾರ ಚುನಾವಣೆ ಮುನ್ನೆ ಬರ ಪರಿಹಾರ ಹಾಕ್ರಂತ ಹಾಕಿದ್ರ ಅದನ್ನ ಸತ್ಯ ಕೊಟ್ಟಿಲ್ಲ ಅವರು. ಇದನ್ನಾರ ಒಂದು ಕೊಡ್ಬೇಕ, ಶೀಘ್ರದಲ್ಲಿ ಕೊಡ್ಬೇಕು, ಪರಿಹಾರ ಕೊಡ್ಬೇಕಂತ ನಾನು ಈ ಮಾಧ್ಯಮ ಮೂಲಕ ಅಂತ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಅನ್ನಪುರು.
ಕಡ್ಲಿ ಬಿತ್ತೇವ್ರಿ, ಜೋಳ ಬಿತ್ತೇವಿ, ಸಾಲ ಮಾಡಿ ಮಾಡಿ ಮಾಡಾಕತ್ತೇವ್ರಿ. ಮುಂಗಾರಿನೂ ಹೋತ್ರಿ, ಹಿಂಗಾರಿ ಇದು ಏನೋ ಬರ್ತೈತೆ ಅನ್ನೋದಕ್ಕ ಮತ್ತೊಬ್ರ ಕಡೆ ರೈತರ ಕಡೆ ಸಾಲ ಇಸ್ಕೊಂಡು ಜೀವನ ನಡ್ಸಾಕತ್ತೇವ್ರಿ. ಮುಂದ ಹೆಂಗ್ ಏನೋ ರೈತರಿಗೆ ಏನ್ ಮಾಡ್ತಾರೋ ದೈವ ಹೆಂಗ್ ಮಾಡ್ತಾರ ನೋಡ್ರಿ. ಇವ್ರ MLA MP R ಏನಾರ ಒಟ್ಟು ಸಹಾಯ ಅನುದಾನ ಮಾಡಿದ್ರ ಒಟ್ಟು ಕೃಷಿ ಇದ್ರಾಗ ನಾವು ಒಂದು ಬದುಕ್ತೇವಿ, ಒಟ್ಟು ಒಂದು ತನ್ನ ಹೊಂತೇವ್ರಿ. ಏನೋ ಒಂದು ಸಹಾಯ ಧನಗಳನ್ನು ಮಾಡಿ ಕೊಡುವಂಗ ಒಟ್ಟು ನೀವು ಒಟ್ಟು ಪ್ರೋತ್ಸಾಹ ಕೊಡ್ರಿ, ನೀವು ಒಟ್ಟು ಒಟ್ಟು ಆಸರ ಮಾಡ್ರಿ, ನಮ್ ಜೀವನಕ್ಕೆ ಒಂದ್ ದಾರಿ ತೋರ್ಸ್ರಿ. ಈಗ ಅಂಕರ್ ಈ ತರ ಆಗೇತ್ರಿ. ಇದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣುವಂತದ, ಇದು ನಮ್ದ ಒಬ್ರದ ಅಲ್ಲ, ಎಲ್ಲ ಇದು ಇಡೀ ಜಗತ್ತಿಗೆ ಈ ನಡೆಯಕತ್ತೈತ್ರಿ. ಇದು ಅಂತ ಈ ತರ ಮಾಡಕತ್ತಿದ್ರ, ಈ ತರ ಆಗಕತ್ತಿದ್ರ ಜೀವನ ನಡ್ಸೋದ್ ಹೆಂಗ್ರಿ ನಾವ್ ರೈತರು? ಎಲ್ಲೋ ಸಾಲ ಮಾಡಿ ಮಾಡಿ ತಂದು.
ತಮ್ಮ ಹೆಸರು?
ನಿಂಗಪ್ಪ.
ಮುಂಗಾರಿ ಅಂತ್ರ ಹಾಳಾತ್ರಿ. ಹಿಂಗಾರಿ ಯಾರ ಬೆಳ್ಕೋಬೇಕಂತ ಸಾಲ ಮಾಡಿ ಗೋಧಿ, ಕಡ್ಲಿ, ಜೋಳ, ಕುಸ್ಬಿ ಬಿತ್ತಾಕತ್ತೀವಿ. ಈಗ ಒಂದ್ 4 ದಿನ ಆತು. ಹ್ಞೂ ರೀ.
ತಮ್ಮ ಹೆಸರು?
ನಿಂಗಜ್ಜ ಅಂತ.